ಸುಮಲತಾ ಅವರ ಪರವಾಗಿ ರಜನಿಕಾಂತ್ ಪ್ರಚಾರಕ್ಕೆ ಬರಲಿಲ್ಲವೇಕೆ? ಬಿಜೆಪಿಯವರನ್ನು ತಮ್ಮ ಪರವಾಗಿ ಪ್ರಚಾರ ಮಾಡಬೇಡಿ ಎಂದರ ಸುಮಲತಾ? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಬಲ್ಲ ಮೂಲಗಳಿಂದ ಬಂದಿರುವಂತಹ ಮಾಹಿತಿ ಪ್ರಕಾರ ರಜನಿಕಾಂತ್ ಅವರು ಸುಮಲತಾ ಅವರ ಪರವಾಗಿ ಪ್ರಚಾರಕ್ಕೆ ನಾನು ಬರಲ್ಲ, ಬಂದ್ರೆ ನಿಮ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರಂತೆ. ಇದಕ್ಕೆ ಕಾರಣ ಏನು? ಮಂಡ್ಯದ ಜನತೆಗೂ ಕಾವೇರಿ ನದಿಗೂ ಒಂದು ಅವಿನಾಭಾವವಾದಂಥ ಸಂಬಂಧವಿದೆ. ರಜನಿಕಾಂತ್ ಅವರು ತಮಿಳುನಾಡಿಗೆ ಕಾವೇರಿ ನೀರನ್ನ ಬಿಡಬೇಕು ಅನ್ನೋ ವಿಚಾರದಲ್ಲಿ ಕರ್ನಾಟಕದ ಜನತೆಗೆ ಬೇಜಾರಾಗುವಂಥ ಹೇಳಿಕೆಗಳನ್ನ ಆಲ್ರೆಡಿ ನೀಡಿದ್ದಾರೆ. ಈ ಫಿಲಮೇ ಬೇರೆ, ಆದರೆ ನೀರಿನ ವಿಚಾರನೇ ಬೇರೆ. ರಜನಿಕಾಂತ್ ಅವ್ರೇನಾರ ಮಂಡ್ಯಗೆ ಸುಮಲತಾ ಅವ್ರ ಪರವಾಗಿ ಪ್ರಚಾರಕ್ಕೆ ಬಂದ್ರೆ ಅದು ಸುಮಲತಾ ಅವ್ರಿಗೆ ನೆಗೆಟಿವ್ ಆಗುತ್ತೆ. ನಮ್ಮಿಂದ ಕಾವೇರಿ ನೀರನ್ನ ಕಿತ್ಕೊಂಡಂತ ವ್ಯಕ್ತಿ ಇಲ್ಲಿಗೆ ಬಂದಿದ್ದಾರೆ ಅಂದ್ಬಿಟ್ಟು ಇದು ನೆಗೆಟಿವ್ ಎಫೆಕ್ಟ್ ಆಗುತ್ತೆ, ಯೋಚನೆ ಮಾಡಿ, ನಿಮ್ಗೆ ಬೇಕು ಅಂದ್ರೆ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ರಜನಿಕಾಂತ್ ಹೇಳಿದ್ರಂತೆ. ಆಗ ಸುಮಲತಾ ಅವರು ನೀವು ಪ್ರಚಾರಕ್ಕೆ ಬರೋದೇನ್ ಬೇಡ ಅಂತ ಹೇಳಿದ್ರಂತೆ. ಇದ್ರ ಜೊತೆಗೆ ಬಿಜೆಪಿಯಿಂದ ಯಡಿಯೂರಪ್ಪ, ಎಸ್.ಎಂ. ಕೃಷ್ಣ ಹಲವು ನಾಯಕರು ನಾವು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರ್ತೀವಿ ಅಂದಾಗ ಸುಮಲತಾ ಅವರು ಬೇಡ, ಬಿಜೆಪಿ ವಿರೋಧಿಗಳ ಓಟು ಡಿವೈಡ್ ಆಗುತ್ತೆ, ನೀವು ಇಂಡೈರೆಕ್ಟ್ ಆಗಿ ಸಪೋರ್ಟ್ ಕೊಟ್ಟಿರೋದ್ರಿಂದ ನಿಮ್ಮ ಕಡೆಯವ್ರ ಓಟ್ ಹೆಂಗಿದ್ರು ಬಿದ್ದೇ ಬೀಳುತ್ತೆ, ಆದ್ರೆ ನೀವೇನಾರ ಬಹಿರಂಗ ಪ್ರಚಾರ ಕೊಟ್ರೆ ಬಿಜೆಪಿ ಪಕ್ಷನ ವಿರೋಧಿಸುವಂತ ಕ್ರಿಶ್ಚಿಯನ್ಸ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಆ ಓಟ್ಗಳೆಲ್ಲ ಡಿವೈಡ್ ಆಗುತ್ತೆ, ಆದ್ರಿಂದ ನೀವು ಪ್ರಚಾರ ಕೊಡೋದು ಬೇಡ ಅಂತ ಸುಮಲತಾ ಅವರು ಹೇಳಿದ್ರಂತೆ. ರಾಜಕೀಯ ಲೆಕ್ಕಾಚಾರನ ಸುಮಲತಾ ಅವರು ಬಹಳ ಕರಾರುವಕ್ಕಾಗಿ ಆಗ್ತಾ ಇದ್ದು, ಜನರು ಯಾರಿಗೆ ಮತ ನೀಡಿದ್ದಾರೆ, ಯಾರಿಗೆ ಜೈ ಅಂತಾರೆ ಅನ್ನೋದನ್ನ ನಾವು ರಿಸಲ್ಟ್ ಬಂದಾಗಷ್ಟೇ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸುಮಲತಾ ಅವರ ಪರವಾಗಿ ರಜನಿಕಾಂತ್ ಪ್ರಚಾರಕ್ಕೆ ಬರಲಿಲ್ಲವೇಕೆ? ಬಿಜೆಪಿಯವರನ್ನು ತಮ್ಮ ಪರವಾಗಿ ಪ್ರಚಾರ ಮಾಡಬೇಡಿ ಎಂದರ ಸುಮಲತಾ?